makarasankranti ಹಿಂದೂ ಸಂಪ್ರದಾಯದಲ್ಲಿ ಆಳವಾಗಿ ಬೇರೂರಿರುವ ಹಬ್ಬ, ಸೌರಚಕ್ರವನ್ನು ಆಧರಿಸಿದ ಅಪರೂಪದ ಆಚರಣೆಯಾಗಿದೆ. ಈ ರೋಮಾಂಚಕ ಹಬ್ಬವು ಅಸಂಖ್ಯಾತ ಆಕರ್ಷಕ ಪದ್ಧತಿಗಳು, ನಂಬಿಕೆಗಳು ಮತ್ತು ಆಚರಣೆಗಳನ್ನು ಒಳಗೊಂಡಿದೆ. ಇದು ಭಾರತದಾದ್ಯಂತ ಲಕ್ಷಾಂತರ ಜನರಿಗೆ ಒಂದು ಅನನ್ಯ ಮತ್ತು ಸಂತೋಷದಾಯಕ ಸಂದರ್ಭವಾಗಿದೆ. ಈ ಹಬ್ಬವು ಭಾರತೀಯ ಪ್ರಜ್ಞೆಯಲ್ಲಿ ಆಳವಾಗಿ ಬೇರೂರಿದೆ, ಏಕೆಂದರೆ ಇದು ಸುಗ್ಗಿಯ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಈ ಕಾರಣದಿಂದಾಗಿ ಇದನ್ನು ದೇಶಾದ್ಯಂತ ವಿವಿಧ ಹೆಸರುಗಳು ಮತ್ತು ಸಂಪ್ರದಾಯಗಳೊಂದಿಗೆ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿಯ ಬಗ್ಗೆ ಅನೇಕ ಆಸಕ್ತಿದಾಯಕ ಸಂಗತಿಗಳನ್ನು ಬಿಚ್ಚಿಡೋಣ, ಅದರ ಮುಖಗಳನ್ನು ಅನ್ವೇಷಿಸೋಣ ಮತ್ತು ಅದನ್ನು ಅಸಾಮಾನ್ಯ ಆಚರಣೆಯನ್ನಾಗಿ ಮಾಡುವ ಮಹತ್ವದ ಬಗ್ಗೆ ಬೆಳಕು ಚೆಲ್ಲೋಣ. ಮಕರ ಸಂಕ್ರಾಂತಿಯ ಬಗ್ಗೆ 7 ಅದ್ಭುತ ಸಂಗತಿಗಳ ಬಗ್ಗೆ ತಿಳಿಯೋಣ ಬನ್ನಿ. 1. ಸೌರಚಕ್ರವನ್ನು ಆಧರಿಸಿದ ಅಪರೂಪದ ಹಿಂದೂ ಹಬ್ಬ. ಚಂದ್ರನ ಚಕ್ರಕ್ಕೆ ಸಂಬಂಧಿಸಿದ ಅನೇಕ ಹಿಂದೂ ಹಬ್ಬಗಳಿಗಿಂತ ಭಿನ್ನವಾಗಿ ಮಕರ ಸಂಕ್ರಾಂತಿಯು ಸೌರಚಕ್ರವನ್ನು ಅನುಸರಿಸುವುದರಿಂದ ವಿಭಿನ್ನವಾಗಿದೆ. ಸಂಕ್ರಾಂತಿಯು ಹಿಂದಿನ ರಾಶಿಯಿಂದ ಒಂದು ರಾಶಿಗೆ ರಾಶಿಚಕ್ರದ ನಕ್ಷತ್ರಪುಂಜ ಪ್ರವೇಶಿಸುವ ಸೂರ್ಯನ ಒಂದು ಚಕ್ರವಾಗಿದೆ. ಒಟ್ಟು 12 ಸಂಕ್ರಾಂತಿಗಳಿವೆ. makarasankrantihabbaವು ಮಕರ ಸಂಕ್ರಾಂತಿಯ ಸಂಸ್ಕೃತದಲ್ಲಿ ಮಕರ ರಾಶಿಚಕ್ರದ ಚಿಹ್ನೆಗೆ ಸೂರ್ಯನ ಪರಿವರ್ತನೆಯನ್ನು ಸೂಚಿಸುತ್ತದೆ. ಇದು ಚಳಿಗಾಲದ ಅಂತ್ಯ ಮತ್ತು ದೀರ್ಘ ದಿನಗಳ ಆರಂಭವನ್ನು ಸಂಕೇತಿಸುತ್ತದೆ. 2. ಪ್ರತಿ ವರ್ಷ ಗ್ರೆಗೋರಿಯನ್ ಕ್ಯಾಲೆಂಡರ್ನ ಅದೇ ದಿನದಂದು ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿಯ ಒಂದು ಕುತೂಹಲಕಾರಿ ಅಂಶವೆಂದರೆ ಪ್ರತಿ ವರ್ಷ ಗ್ರೆಗೋರಿಯನ್ ಕ್ಯಾಲೆಂಡರ್ನ ಅದೇ ದಿನದಂದು, ಅಂದರೆ ಜನವರಿ 14 ರಂದು ಬೀಳುವ ಸ್ಥಿರತೆ. ಈ ಮುನ್ಸೂಚನೆಯು ಆಚರಣೆಗಳಿಗೆ ನಿರಂತರತೆ ಮತ್ತು ನಿರೀಕ್ಷೆಯ ಅರ್ಥವನ್ನು ಸೇರಿಸುತ್ತದೆ. 3. ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರುಗಳು. ಭಾರತವು ಕೃಷಿ ಪ್ರಧಾನ ದೇಶವಾಗಿರುವುದರಿಂದ ಎಲ್ಲೆಡೆ ಸುಗ್ಗಿಯ ಹಬ್ಬವನ್ನು ವಿವಿಧ ಹೆಸರುಗಳೊಂದಿಗೆ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿಯ ಹೆಸರುಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ರಾಜ್ಯಗಳ ಪಟ್ಟಿ ಇಲ್ಲಿದೆ. ಕಾಶ್ಮೀರ ಶಿಶುರ್ ಸಂಕ್ರಾಂತ್, ಹರಿಯಾಣ, ಪಂಜಾಬ್, ದೆಹಲಿ ಲೋಹ್ರಿ, ಬಿಹಾರ, ಜಾರ್ಖಂಡ್, ರಾಜಸ್ಥಾನ ಸಂಕ್ರಾಂತ್, ಹಿಮಾಚಲ ಪ್ರದೇಶ ಮಾದ ಸಾಜಿ, ಅಸ್ಸಾಂ ಮಾಘ್ ಬಿಹು, ಉತ್ತರ ಪ್ರದೇಶ ಕಿಚಡಿ, ಗುಜರಾತ್ ಉತ್ತರಾಯಣ, ಪಶ್ಚಿಮ ಬಂಗಾಳ ಪೌಷ್ ಪರ್ಬನ್, ಮಧ್ಯಪ್ರದೇಶ ಸುಕಾರತ್, ಒಡಿಶಾ ಮಕರ ಚೌಲ, ಮಹಾರಾಷ್ಟ್ರ, ಛತ್ತೀಸ್ಗಢ ಮಕರ ಸಂಕ್ರಾಂತಿ, ಆಂಧ್ರಪ್ರದೇಶ, ತೆಲಂಗಾಣ ಮಕರ ಸಂಕ್ರಾಂತಿ, ಕರ್ನಾಟಕ ಸುಗ್ಗಿ ಹಬ್ಬ, ತಮಿಳುನಾಡು ಪೊಂಗಲ್, ಕೇರಳ ಮಕರ ವಿಳಕ್ಕು. 4. ಮಕರ ಸಂಕ್ರಾಂತಿಯಂದು ಹಾಲು ಕುದಿಸುವ ಸಂಪ್ರದಾಯ. ಮಕರ ಸಂಕ್ರಾಂತಿಯ ಮತ್ತೊಂದು ವಿಶಿಷ್ಟ ಸಂಗತಿಯೆಂದರೆ ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಸಂಕೇತಿಸುವ ಹಾಲು ಉಕ್ಕಿ ಹರಿಯುವವರೆಗೆ ಕುದಿಸುವ ಸಂಪ್ರದಾಯವಿದೆ. ಸಮೃದ್ಧವಾದ ಸುಗ್ಗಿಯ ಮತ್ತು ಮುಂಬರುವ ಸಮೃದ್ಧ ವರ್ಷಕ್ಕಾಗಿ ಆಶೀರ್ವಾದವನ್ನು ಕೋರಲು ಈ ಕಾರ್ಯವನ್ನು ನಡೆಸಲಾಗುತ್ತದೆ. 5. ಎಳ್ಳು ಮತ್ತು ಬೆಲ್ಲದ ಮಹತ್ವ. ಮಕರ ಸಂಕ್ರಾಂತಿ ಆಚರಣೆಯಲ್ಲಿ ಎಳ್ಳು ಮತ್ತು ಬೆಲ್ಲ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಹಬ್ಬದಲ್ಲಿ ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಸಿಹಿತಿಂಡಿಗಳನ್ನು ಸೇವಿಸುವುದು ವಾಡಿಕೆ.
ಈ ಪದಾರ್ಥಗಳು ದೇಹಕ್ಕೆ ಉಷ್ಣತೆಯನ್ನು ನೀಡುತ್ತದೆ ಮತ್ತು ಕಠಿಣ ಚಳಿಗಾಲದ ವಿರುದ್ಧ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. 6. ಮಕರ ಸಂಕ್ರಾಂತಿಯಂದು ಪ್ರತಿ 12 ವರ್ಷಗಳ ನಂತರ ವಿಶ್ವದ ಅತಿದೊಡ್ಡ ತೀರ್ಥಯಾತ್ರೆ. ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳ ಎಂದು ಕರೆಯಲ್ಪಡುವ ವಿಶ್ವದ ಅತಿದೊಡ್ಡ ತೀರ್ಥಯಾತ್ರೆಯ ಆರಂಭವನ್ನು ಮಕರ ಸಂಕ್ರಾಂತಿ ಸೂಚಿಸುತ್ತದೆ. ಮುಖ್ಯವಾಗಿ ಭಾರತದ 4 ಕುಂಭಮೇಳ ಸ್ಥಳಗಳಲ್ಲಿ ನಡೆಯುತ್ತದೆ, ಅಂದರೆ ಪ್ರಯಾಗರಾಜ್, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿ. ಇದು ಪ್ರತಿ 12 ವರ್ಷಗಳಿಗೊಮ್ಮೆ ಈ 4 ಸ್ಥಳಗಳಲ್ಲಿ ತಿರುಗುತ್ತದೆ. ಕುಂಭೋತ್ಸವವು ಮಾರುಕಟ್ಟೆ ಅಥವಾ ಜಾತ್ರೆಗಿಂತ ಜ್ಞಾನ, ವೈರಾಗ್ಯ ಮತ್ತು ಭಕ್ತಿಯ ಆಚರಣೆಯಾಗಿದೆ. ಚಿಕಣಿ ಭಾರತದ ಸಭೆಯ ರೂಪವನ್ನು ತೆಗೆದುಕೊಳ್ಳುವ ಆಚರಣೆಯು ಎಲ್ಲಾ ಜಾತಿಗಳು ಮತ್ತು ಧರ್ಮಗಳ ಜನರನ್ನು ಒಟ್ಟುಗೂಡಿಸುತ್ತದೆ. ಲಕ್ಷಾಂತರ ಯಾತ್ರಾರ್ಥಿಗಳು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಲು ಸೇರುತ್ತಾರೆ. ಇದು ಪಾಪಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ಆಧ್ಯಾತ್ಮಿಕ ಮೋಕ್ಷವನ್ನು ಖಾತ್ರಿಗೊಳಿಸುತ್ತದೆ ಎಂದು ನಂಬುತ್ತಾರೆ. ಇದು ಕುಂಭಮೇಳದ ವರ್ಷವಾಗಿರಲಿ ಅಥವಾ ಇಲ್ಲದಿರಲಿ, ಅನೇಕ ರಾಜ್ಯಗಳಲ್ಲಿ ಜನರು ತಮ್ಮ ಪಾಪಗಳನ್ನು ತೊಳೆದುಕೊಳ್ಳಲು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ಈ ಮಂಗಳಕರ ಸಮಯದಲ್ಲಿ ಅಗತ್ಯವಿರುವವರಿಗೆ ದಾನ ಮಾಡುತ್ತಾರೆ. 7. ಹಿಂದೂ ಕ್ಯಾಲೆಂಡರ್ನಲ್ಲಿ ಅಶುಭ ತಿಂಗಳ ಅಂತ್ಯ. ಮಕರ ಸಂಕ್ರಾಂತಿಯು ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಪೌಷದ ಅಶುಭ ತಿಂಗಳ ಅಂತ್ಯವನ್ನು ಸೂಚಿಸುತ್ತದೆ. ಈ ಹಬ್ಬವನ್ನು ಆಚರಿಸುವ ಮೂಲಕ ಈ ಅವಧಿಯಲ್ಲಿ ಸಂಗ್ರಹವಾದ ನಕಾರಾತ್ಮಕ ಶಕ್ತಿಯನ್ನು ತೊಡೆದುಹಾಕಬಹುದು ಎಂದು ಭಕ್ತರು ನಂಬುತ್ತಾರೆ. ತೆಲಂಗಾಣ ಮತ್ತು ಆಂಧ್ರಪ್ರದೇಶದಲ್ಲಿ ಜನರು ಹೊಸ ವಸ್ತುಗಳ ಮೇಲೆ ಗಮನಹರಿಸಲು ಹಳೆಯ ಗೃಹೋಪಯೋಗಿ ವಸ್ತುಗಳನ್ನು ವಿಲೇವಾರಿ ಮಾಡಲು ಬೆಂಕಿಯನ್ನು ಹೊತ್ತಿಸುವ ಆಚರಣೆಯಲ್ಲಿ ಭಾಗವಹಿಸುತ್ತಾರೆ. ಇದು ಬದಲಾವಣೆ ಅಥವಾ ಪರಿವರ್ತನೆಯನ್ನು ಸಂಕೇತಿಸುತ್ತದೆ. ತೀರ್ಮಾನ: ಮಕರ ಸಂಕ್ರಾಂತಿಯು ಪುರಾತನ ಸಂಪ್ರದಾಯಗಳು, ಆಕಾಶ ವಿದ್ಯಮಾನಗಳು ಮತ್ತು ಪ್ರಾದೇಶಿಕ ವೈವಿಧ್ಯತೆಗಳನ್ನು ಒಟ್ಟುಗೂಡಿಸಿ ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಗೆ ಸಾಕ್ಷಿಯಾಗಿದೆ. ಹಬ್ಬದ ಸಾರವು ಅದರ ಆಚರಣೆಗಳಲ್ಲಿ ಮಾತ್ರವಲ್ಲದೆ ಈ ಮಂಗಳಕರ ಸಮಯದಲ್ಲಿ ಸಮುದಾಯಗಳನ್ನು ವ್ಯಾಪಿಸುವ ಏಕತೆ ಮತ್ತು ಸಂತೋಷದ ಉತ್ಸಾಹದಲ್ಲಿದೆ. ಸೂರ್ಯನು ಉತ್ತರ ಗೋಳಾರ್ಧದಲ್ಲಿ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದಾಗ ಮಕರ ಸಂಕ್ರಾಂತಿಯು ಭರವಸೆ, ಸಮೃದ್ಧಿ ಮತ್ತು ಮುಂಬರುವ ಪ್ರಕಾಶಮಾನವಾದ ದಿನಗಳ ಭರವಸೆಯ ನವೀಕರಣವನ್ನು ಸೂಚಿಸುತ್ತದೆ.